Uh, for me, it was very strange that I got too many calls from lots of people, and the director was very keen to meet me, and I was like, Why do you want me? Sister, no, sir, this is a football film. I said, I look like a football. <laughs> <laughs> Why do you want me for a football film? <laughs> and then he took me into the story. It was so emotional. And it had. Literally, it resonates with you because we all go through our phases in life, and then there comes a point when you lose everything. And then you have to redeem yourself. And you re your redemption comes very unexpected through other people. Through that, very. Sport or medium that has been your everything. It's been your reason for rise and fall and everything. So life always gives you a second chance. At redeeming yourself at, and this is that film about second chances, and it was beautiful. And my problem was just I, I spoke to Sujay. I said, "How good an actor are you?" And I said, "Could see he's a terrific actor." I said, I'll, I'll try be as good as you are <laughs> with the language and everything. And I think I'm really looking forward to this. This is something very new. And I'm so glad somebody sees me beyond playing a psychopath. <laughs> so, thank you so much. Thank you, Sujay. Thank you, Arvind, for not giving up, for constantly chasing me. He made sure everybody, including my mentor Ramuji, called me. You have to. Listen to this, and we had to do this meeting. So, thank you so much. again. Hey, ಥ್ಯಾಂಕ್ಸ್ ಹೇಳಬೇಕು ಅವ್ರಿಗೆ ಈ ಥರ ಒಂದು ಕತೆ ಹೇಳ್ತೀನಿ ಅಂತ ಹೋದಾಗ ದದಾ ಶುರು ಮಾಡಿದ್ದದಾ ನಾನು ಮುಖಿದ್ ನಾನು ನೋಡ್ಕೋತೀನಿ ಅಂತಂದರು ದಟ್ ವಾಸ್ ದ ಫಸ್ಟ್ ಥಿಂಗ್ ಹಿಸೈಡ್ ಆ್ಯಂಡ್ ಅದಾದಮೇಲೆ ನಾನು ಅವ್ರ ಹತ್ರ ಏನು ಹೋಗಿ ಕೇಳದೇ ಇರೋ ಹಾಗೆ ಎಲ್ಲ ಕೆಲಸ ಆಯಿತು ಆಚೆ ಕಡೆ ಪ್ರಪಂಚಕ್ಕೆ ಅರವಿಂದ್ ವೆಂಕಟೇಶ್ ರೆಡ್ಡಿ ಅನ್ನೋದೇನು ಅನ್ನೋದು ತುಂಬ ಜನಕ್ಕೆ ಗೊತ್ತು ಆದರೆ ಅವ್ರ ಜೊತೆ ಒಡನಾಟ ಶುರುವಾದ್ಮೇಲಿಂದ ಇಂಥದ್ದು ಬೇಕು ಅಂತಂದರೆ ಕೊರತೆ ಆಗದಿರೋ ಹಾಗೆ ಈ ಈ ಸಿನಿಮಾ ಪರವಾಗಿ ಮತ್ತು ಬದುಕಿಗೆ ಏನು ಬೇಕು ಅಂತಂದ್ರೆ ನಾನು ಅದ ತಲೆ ಕೆಡ್ಸ್ಕೊಬಿಟ್ಟಿದ್ದಾರ ನಿಮ್ಮ ಪಾಡ ನೀವು ಶುರು ಮಾಡಿ ಅಂತನ್ನುವಂಥ ಮನಸ್ಸು ಸೊ ಥ್ಯಾಂಕ್ ಯು ಸೋ ಮಚ್ ಸರ್ ಥ್ಯಾಂಕ್ ಯು ಸೋ ಮಚ್ ಸೊ ಆ್ಯಂಡ್ ದಾದಾ ಆದಮೇಲೆ ನನಗೆ ಒಂದೇ ಒಂದು ಆಸೆ ಇದೆ ಈ ಕ್ಯಾರೆಕ್ಟರ್ಗೆ ಅನುರಾ ಕಶ್ಯಪ್ ಅವ್ರು ಬರಬೇಕು ಅಂತ ಭಾಳ ಆಸೆ ಇದೆ ಅಂತಂದರು ದಾದಾ ನೀವೇನು ಮಾಡಕ್ಕೆ ಕೊಟ್ಟಿದ್ರೆ ಗೊತ್ತಾ ನಿಮಗೆ ಅಂದರು ಆತ ಬರ್ತಾನೆ ವಿಲ್ ಹಿ ಕಮ್ ಸಾಧ್ಯತೆ ಇದೆಯಾ ಅಂತೆಲ್ಲ ಪ್ರಶ್ನೆ ಕೇಳೋದು ನಾನು ಐ ಸೈಡ್ ಟ್ರೈ ಮಾಡ್ಬೋದಾ ಸರ್ ಅಂತ ಟೂ ಡೇಸ್ ಆದಮೇಲೆ ಯು ಹ್ಯಾವ್ ಅನ್ ಅಪಾಯಿಂಟ್ಮೆಂಟ್ ವಿತ್ ಹಿಮ್ ಜಸ್ಟ್ ಗೋ ಟಾಕ್ ಟು ಹಿಂಗ್ ಮ್ಯಾನ್ ಆ್ಯಂಡ್ ಕಮ್ ಅಂದರು ರೆಸ್ಟ್ ಹಿ ಸೈಡ್ ಐ ಲೈಕ್ ಇಟ್ ಆ್ಯಂಡ್ ರೆಸ್ಟ್ ಐ ವಿಲ್ ಟಾಕ್ ಟು ಅರವಿಂದ್ ಆ್ಯಂಡ್ ವಿಲ್ ಸ್ಟಾರ್ಟ್ ವರ್ಕಿಂಗ್ ಅಬೌಟ್ ಇಟ್ ಅಂತಂದರು ಥ್ಯಾಂಕ್ ಯು ಸೋ ಮಚ್ ಸರ್ ಥ್ಯಾಂಕ್ ಯು ಸೋ ಮಚ್ ಸೊ ಮಚ್ ಸೊ ಜೊತೆಗೆ ಸಹಾಯಕ್ಕೆ ನನಗೆ ಯಾವಾಗಲೂ ಬೆನ್ನೆಲುಬಾಗಿರುವಂಥ ಆಕರ್ಷಿರ್ತಾನೆ ಸೊ ಯಾವಾಗಲೂ ನಾನಿರ್ತಿ ನಡೀರ್ಬೋದೇ ಮಾಡೋಣ ತಲೆ ಕೆಡಿಸ್ಕೋತಾ ಇರ್ಬೋದೇ ಅಂತಾನೆ ನನ್ನ ಸಹಾಯಕ್ಕೆ ನನ್ನ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಕಾರ್ತಿಕ್ ಆಗಲಿ ಮತ್ತು ಚಂದ್ರು ಆಗಲಿ ಎಲ್ಲ ಇದ್ದೇ ಇರ್ತಾರೆ ಬಟ್ ಆ ಸಪೋರ್ಟ್ ಇರುತ್ತಲ್ಲ ಆ ಸಪೋರ್ಟಿಂದ ಸಾಕಷ್ಟು ಮುಂದಕ್ಕೆ ಹೋಗಬೇಕು ಅಂತ ಅನಿಸುತ್ತೆ ಸೊ ಥ್ಯಾಂಕ್ ಯು ಸೋ ಮಚ್ ಸರ್ ಥ್ಯಾಂಕ್ ಯು ಸೋ ಮಚ್ ಫಿಲಮ್ ಇಂಡಸ್ಟ್ರಿಗೆ ನಾವೇನು ಹೊಸುಬ್ರಲ್ಲ ಬಟ್ ಸುಮಾರು ಒಂದು ಎರಡು ಡಿ ಕೆ ಆದಮೇಲೆ ನಾವು ತಿರ್ಗಾ ಫಿಲಮ್ ಇಂಡಸ್ಟ್ರಿಗೆ ಕಾಲಿಟ್ಟಿದ್ದೀವಿ ಐ ವುಡ್ ಲೈಕ್ ಟು ಥ್ಯಾಂಕ್ ಅನುರಾಗ್ ಸರ್ ಫಾರ್ ದಿಸ್ ವಂಡರ್ಫುಲ್ ಆಪರ್ಚುನಿಟಿ ದಟ್ ಈಸ್ ಗಿವಿಂಗ್ ಆಸ್ ಆ್ಯಂಡ್ ಸುಜಯ್ ಶಾಸ್ತ್ರಿ ಸರ್ ವಸ್ ಗಿವಿಂಗ್ ಆಸ್ ದಿಸ್ ದಿಸ್ ಗ್ರೇಟ್ ಆಪರ್ಚುನಿಟಿ ಟು ಎನ್ಶ್ಯೋರ್ ದಟ್ ವಿ ಗೋ ಟು ದ ನೆಕ್ಸ್ಟ್ ಲೆವೆಲ್ ಇನ್ ಆರ್ ಪ್ರೊಡಕ್ಷನ್ ಯೂನಿಟ್ ಐ ಐ ಐ ಡೋಂಟ್ ನೋ ವಾಟ್ ಟು ಸೇ ಬಟ್ ಏನು ಮಾಡಬೇಕು ಎಲ್ಲ ಮಾಡ್ತಾ ಇದ್ವಿ ಅದ ನಂತರ ಬಾಬಾ ಇಚ್ಛೆ ಫಿಲ್ಮ್ ಹೆಂಗೆ ಓಡ್ತದೆ ಯಾವ ಥರ ಸಕ್ಸಸ್ಫುಲ್ ಆಗುತ್ತೆ ಅನ್ನೋದನ್ನು ನಾವು ಕಾದ್ ನೋಡೋಣ ಥ್ಯಾಂಕ್ ಯು ಎವ್ರಿ ಒನ್ ಥ್ಯಾಂಕ್ ಯು ಶೈಲೇಶನ ಥ್ಯಾಂಕ್ ಯು ಪ್ರಸನ್ನ ಥ್ಯಾಂಕ್ ಯು ವಿನು ಥ್ಯಾಂಕ್ ಯು ರಾಗ್ನಿ ಥ್ಯಾಂಕ್ ಯು ಅರವಿಂದ್ ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ಲಿ ಥ್ಯಾಂಕ್ ಯು ಆಕರ್ಷ್ ಥ್ಯಾಂಕ್ ಯು ಅನುರಾಗ್ ಸರ್ ಫಾರ್ ಮೇಕಿಂಗ್ ದಿಸ್ ಗ್ರ್ಯಾಂಡ್ ಸಕ್ಸಸ್ ಅಟ್ ದ ಸ್ಟಾರ್ಟ್ ಥ್ಯಾಂಕ್ ಯು ಸೋ ಮಚ್ ಸೊ ಸ್ಯಾಂಡಲ್ವುಡ್ಡಲ್ಲಿ ಸಾಕಷ್ಟು ಸ್ಪೋರ್ಟ್ಸ್ ಕುರಿತಂಥ ಕಥೆಗಳು ಬಂದಿದ್ದಾವೆ ಬಾಲಿವುಡ್ಡಲ್ಲೂ ಬಂದಿದ್ದಾವೆ ಸೊ ಸುಜಯ ಶಾಸ್ತ್ರಿಯಿಂದ ಈ ಸಿನಿಮಾದಲ್ಲಿ ಕತೆ ಹೇಗೆ ನಿರೀಕ್ಷೆ ಮಾಡ್ಬೋದು ವಿರಳವಾದ ಕತೆ ನಿರೀಕ್ಷೆ ಮಾಡ್ಬೋದು ಸರ್ ಯಾಕೆಂದರೆ ವಿಶೇಷವಾದ್ದು ವಿಭಿನ್ನವಾದ್ದು ಅನ್ನೋ ಪದ ಬಳಸಿದ್ರೆ ತಪ್ಪಾಗ್ಬೋದು ಒಂದು ವ್ಯತಿರಿಕ್ತವಾದಂತಹ ಒಂದು ಕಥೆಯನ್ನು ನೀವು ನಿರೀಕ್ಷೆ ಮಾಡ್ಬೋದು ವಿಭಿನ್ನವಾಗಿರುವಂಥದ್ದು ಅಂತ ಹೇಳಿದ್ರೆ ಮತ್ತೆ ಹಿಂಸೆಗೆ ಒಳಗಾಗ್ತೀವಿ ಹಾಗಾಗಿ ಇದಕ್ಕೆ ಏನಕ್ಕೆ ಇವ್ರು ಸೂಟ್ ಆಗ್ತಾರೆ ಅಂತ ಸಾಕಷ್ಟು ಜನ ಪ್ರಶ್ನೆ ಕೇಳಿದ್ರು ವೈ ಅನುರಾಗ್ ಕಶ್ಯಪ್ ವೈ ಅನುರಾಗ್ ಕಶ್ಯಪ್ ಅಂತ ಸೊ ಅದು ಯಾ ಹಂಗೆ ಹಂಗೆ ಕಾಣ್ತಾನೆ ಮನುಷ್ಯ ನೋಡಿದ ತಕ್ಷಣ ಇದು ಏನೋ ಒಂದು ಇದೆ ಜಸ್ಟ್ ಒಂದು ಲುಕ್ಗೆ ಗೊತ್ತಾಗೋಗುತ್ತೆ ವಾಟ್ ಈಸ್ ಇ ಟು ಅನ್ನೋದು ಸೊ ಅದು ಇಂಪಾರ್ಟೆಂಟ್ ಆಗುತ್ತೆ ಅಂತ ನೀವು ಹೇಳಿದ ಕಥೆಯಲ್ಲಿ ಇಷ್ಟ ಆಗಿದ್ದೇನೋ ಅಥವಾ ಇಷ್ಟ ಆಗದೆ ಇರೋದೇನೋ ಮತ್ತು ನಿಮಗೇನಾದರೂ ಸಲಹೆ ಕೊಟ್ಟಿದ್ದುಂಟ ದೇವ್ರ ದೇಹದಿಂದ ಎಲ್ಲ ಇಷ್ಟ ಆಗಿದೆ ಅಂದರು ಸರ್ ಓಕೆ ಉದ್ಗಾರ ಅಲ್ಲ ಸತ್ಯವಾಗ್ಲೂ ಫಸ್ಟು ಎಂಟ್ರ್ ಆಮ್ ಐಝಿ ಅಂದರು ಅವ್ರ ಅವರು ವೆನ್ ಈ ಜಸ್ಟ್ ಒಳಗಡೆ ಎಂಟ್ರ್ ಆಗ್ತಿದ್ದಾಗೇ ಐ ಸೆಡ್ ಐ ಬಿರ್ ಐ ಕಾಂಟ್ ದೋ ದೋ ಸಿನ್ಮಾ ಹೇ ಕರ್ರೆ ಕೆಳಗಡೆ ಕರ್ಕೊಂಡೋಗಿ ಎಡಿಟಿಂಗ್ ತೋರಿಸಿದ್ರು ಅವ್ರ ಸಿನಿಮಾ ಪ್ಯಾಟ್ರನ್ ತೋರಿಸಿದ್ರು ಎವ್ರಿಥಿಂಗ್ ಎಲ್ಲ ಆಯಿತು ಐ ಕ್ಯಾನ್ ಡೂ ದಿಸ್ ಐ ಆಮ್ ವೆರಿ ಸಾರಿ ಫಸ್ಟ್ ಐ ಕ್ಯಾನ್ ಡೂ ದಿಸ್ ಅಂದರು ನಾವಿಲ್ಲಿಂದ ಪ್ಲೇಟ್ ಹಾಕ್ಕೊಂಡು ಬಾಂಬೆಗೆ ಹೋಗಿದ್ದೀವಿ ಐ ಕ್ಯಾಂಡ್ ಸಿ ಐ ಆಮ್ ವೆರಿ ಸಾರಿನ ಕೇಳಕ್ಕೆ ಅಂತ ಫೀಲ್ ಆಗಿಬಿಡ್ತು ಪ್ರಮಾಣವಾಗಲು ಇಸ್ ಇಟ್ ಇದು ಸರ್ ವಾಸೆ ಸರ್ ಬಾರ್ ಏ ಸ್ಟೋರಿ ಸುಳ್ಳು ಸರ್ ಪ್ಲೀಸ್ ಸರ್ ಅಂದೆ ಅದಕ್ಕೆ ಏನೇ ಅರವಿಂದ್ ಬೋಂದಿ ಐ ಲೈಕ್ ದ ಪ್ಲಾಟ್ ಟು ಚಲಾಗ ತಲೆ ಏಕೆ ನಾ ಆಮ್ ವೆರಿ ಬಿಸಿ ಯಾರ ಆಮ್ ವೆರಿ ಸಾರಿ ಅಂತದ್ದು ಸರ್ ಏಕ್ ಬಾರ್ ಮೇರೆ ಸಾಮ್ನೆ ಏಕ್ ಸರ್ ಅದು ನಮಗೆ ಬರೋ ಹಿಂದಿ ಗೊತ್ತಲ್ಲ ಡ್ಯಾನ್ಸ್ ಮಾಡೋರ್ಗೆ ಎರಡು ಎಡಗಾಲೋ ನಮ್ಗೆ ಹಿಂದಿನ ಎಪ್ಪ ದೇವ್ರೆ ಅಂತ ಏಕ ಬಾರ ಸುನ್ಲು ಸಾರ್ ವಡೋಸನಲ್ಲಿ ಮೈಮೂದ್ ಹೇಳ್ದಂಗೆ ಹೇಳ್ತೀವಿ ಏಕಬಾರ ಸುನ್ಲು ಏಕಬಾರ ಸುನ್ಲು ಅಂತ ಸರಿ ಆತಾಗ ಇದೇನು ಹೇಳಪ್ಪ ಅಂದರು ಸ್ಟಾರ್ಟಿಂಗಿಂದ ಎಂಡಿಂಗ್ವರ್ಗು ಹಿಂಗಿತ್ತು ಚೇರು ಸ್ವಲ್ಪ ಹಿಂಗಾಯಿತು ಸೊ ಅಲ್ಲಿ ಒಂದು ಚೂರು ನಿರ್ದೇಶಕನಿಗೆ ಇನ್ನೂ ಒಂಚೂರು ಉಠಾವ ಸಿಗುತ್ತೆ ಸೊ ಅದಕ್ಕೆ ಅವರು ತುಂಬ ಖುಷಿಪಟ್ಟರು ಅನ್ನೋದಕ್ಕೆ ಅವರು ಬಂದಾಗ ಒಂದೆರಡು ಮಾತಾಡಿದ್ರು ನನ್ನ ನನ್ನ ಉದ್ದೇಶ ಬೇರೆ ಇದೆ ಸರ್ ನೀವು ಮಾಡಿರೋ ಅಂದರೆ ಅವ್ರಿಗೆ ಹಿ ವಾಸ್ ವೆರಿ ಪರ್ಟಿಕ್ಯುಲರ್ ಸೈಕೋಪಾತ್ ಕ್ಯಾರೆಕ್ಟರ್ ಇನ್ನು ನನ್ನ ಕೆಲ ಆಗಲ್ಲ ಜೀವನ್ ದ್ ಹ್ ಡನ್ ಫಾರ್ ಲೈಫ್ ಟೈಮ್ ಐ ಹ್ಯಾವ್ ಡನ್ ತುಂಬ ಸೈಕೋಪಾತ್ ಬೇರೆ ಬೇರೆ ಥರ ಕೆಟ್ಟ ಕುಳಕಾಯೆಲ್ಲ ಮಾಡಿಬಿಟ್ಟಿದ್ದೀನಿ ಇನ್ನು ನನ್ನ ಆಗಲ್ಲ ಅಂತ ಸೈಕೋಪಾ ಪ್ಲೀಸ್ ಔಟ್ ಫ್ರಮ್ ಬಿಯರ್ ಅಂದರು ಸೈಕೋ ನೋ ಸರ್ ಅಂದೆ ಕಮ್ಮಿ ಕಮಿನಿ ವೆಲ್ಕಮ್ ಅಂದರು ಸರಿ ಸರ್ ಓಕೆ ಅಂತ ಅಂತ ಹೇಳಿ ಇಷ್ಟ ಆಯಿತು ಸೊ ಎಸ್ ಟೈಟಲ್ ಏಯ್ಟ್ ಏಯ್ಟ್ ಅಂದರೆ ಕಾಮನಾಗಿ ಎಲ್ರಿಗೂ ಇಷ್ಟ ಆಗೋಂಥ ಟೈಟಲ್ ಒಂದು ಅಲ್ಲೇ ನೀವು ಪ್ಲಸ್ ಆಯಿತು ಸಿನಿಮಾಗೆ ಸೊ ಇನ್ನೊಂದು ಪ್ಲಸ್ಸು ಅನುರಾಗ್ ಕಶ್ಯಪ್ ಅವರು ಹೌದು ಸೊ ಕಾನ್ಸೆಪ್ಟ್ ಈಸ್ ಪ್ಯಾನ್ ಇಂಡಿಯಾ ಕಾನ್ಸೆಪ್ಟಾ ಅಥವಾ ಹೇಗೆ ಯಾಕಂದರೆ ಎಲ್ಲರೂ ಕೂಡ ಪ್ಯಾನ್ ಇಂಡಿಯಾ ಕಾನ್ಸೆಪ್ಟು ಪ್ಯಾನ್ ಇಂಡಿಯಾ ಹಿಂದೆ ಬೀಳ್ತಾ ಇದ್ದಾರೆ ಟೂ ಥಿಂಗ್ಸ್ ಸರ್ ಒಂದು ಇದು ಇದು ತಗೊಂಡು ಹೋಗುತ್ತೆ ಸರ್ ದಿಸ್ ಸಬ್ಜೆಕ್ಟ್ ಹ್ಯಾಸ್ ಸಮಥಿಂಗ್ ವಿಚ್ ವಿಲ್ ಟೇಕ್ ವೇರ್ ಎವರ್ ಇಟ್ ವಾಂಟ್ಸ್ ಇದು ನಾವು ಮಾಡೋದಕ್ಕಿಂತ ಸಿನ್ಮಾ ಆ್ಯಂಡ್ ಇವ್ಯರ್ ಸ್ಯಾರು ಅದನ್ನೇ ಅಂತಾರೆ ಆ್ಯಂಡ್ ಇವನ್ ಈ ಸೈಡ್ ಅದನ್ನೇ ಸಿನಿಮಾ ನಮ್ಗೆ ನಿಮ್ಮ ಕೇಳಿ ಮಾಡೋಕ್ಕಾಗಲ್ಲ ಇರೀ ಅದು ಆಗೋದು ನಿಮ್ಗೆ ಏನು ಬೇಕೋ ಅದು ತಗೊಳ್ಳುತ್ತೆ ನಮ್ಮ ಕೇಳಿ ಮಾಡೋದಕ್ಕಾಗಲ್ಲ ಅಂತ ಐ ವಾಸ್ ಐ ಟುಕ್ ಮೈ ಟೈಮ್ ಬಿಫೋರ್ ಲೈಕ್ ಐ ಟು ಅರ್ವಿಂದ್ ಆಲ್ಸೋ ಆ್ಯಂಡ್ ಐ ಹ್ಯಾವ್ ಅ ವೆರಿ ಕಮರ್ಷಿಯಲ್ ಮೇನ್ ಸ್ಟ್ರೀಮ್ ಪ್ರೊಡ್ಯೂಸರ್ ಇನ್ ಬಾಂಬೆ I told him this is the kind of story that has come to me, and I want to do it, at the same time, I'm scared of doing it. And he said, I said, Do you think people will understand this film beyond the place it is set in? He says, This is that kind of a film that, if done properly and sincerely, will travel everywhere. It doesn't matter, it is here. ಆ್ಯಂಡ್ ದಿಸ್ ಇಸ್ ಮೈ ಮೋಸ್ ಕಮರ್ಷಿಯಲ್ ಪ್ರೊಡ್ಯೂಸರ್ ಫ್ರೆಂಡ್ ಟೋಲ್ ಮೇ ಸೆಡ್ ಡೂ ಇಟ್ ಅಂಡ್ ದಿಸ್ ಇಫ್ ಡನ್ ದೀಪಲ್ ಟ್ರಾವೆಲ್ ಎರ್ ಥ್ಯಾಂಕ್ ಯು ಸರ್ ಅಂದರೆ ಸಿ ನಾನು ಹೇಳೋದು ಒಬ್ಬ ನಿರ್ದೇಶಕ ಇನ್ನೊಬ್ಬ ನಿರ್ದೇಶಕನಾಗಲಿ ಒಬ್ಬ ನಟ ಇನ್ನೊಬ್ಬ ನಟನಾಗಲಿ ನಂಬೋದಕ್ಕಿಂತ ಒಂದು ಕತೆ ನಂಬ್ತಾನಲ್ಲ ಅದು ತುಂಬ ದೊಡ್ಡ ವಿಚಾರ ಆಗೋಗುತ್ತೆ ಅಂತ ನನಗನ್ಸುತ್ತೆ ಸೊ ಅವ್ರು ತುಂಬ ಇಷ್ಟಪಟ್ಟರು ಸರ್ ಪ್ರಮಾಣವಾಗ್ಲು ಹೇಳ್ತೀನಿ ಹೀ ಸೆಡ್ ಫುಟ್ಬಾ ಮೆರೆಕು ಫುಟ್ಬಾಲ್ ಲೆಕ್ಕ ಯಾವ ರೀ ನಾನು ಮಾತಾಡಿ ಮುಗಿಸಿದ ತಕ್ಷಣ ಮೆರೆಕು ಫುಟ್ಬಾಲ್ ಚೇ ದಿನ ಹೋಗಿ ಕೇಳಿಕೆ ಲೆಕ್ಕ ಯಾವ ಪ್ರಾಕ್ಟೀಸ್ ಕರೀಂಂಗಿ ಅಂತಂದರು ಸೊ ಅದು ಅವರ ನಟ ಪ್ರಿಪೇರ್ ಆಗ್ತಿರ್ತಾನೆ ಅನ್ನೋದ್ರಲ್ಲಿ ಅದ್ರಲ್ಲಿ ಒಂದು ಇದಷ್ಟೆ ನೀವು ಆಗಲೇ ಹೇಳ್ತಾ ಒಂದು ಮಾತು ಹೇಳಿದ್ರಿ ಅಂದರೆ ನನಗೆ ಹಿಂದಿ ಅಷ್ಟು ಕಷ್ಟನೇ ಅಂತ ಹೇಳಿದ್ರೆ ಅದು ಇಡೀ ಸಿನಿಮಾ ಮುಗಿಯೋಷ್ಟರೊಳಗೆ ನೀವು ಅವ್ರಿಗೆ ಕನ್ನಡ ಕಲಿಸ್ತೀರೋ ಅಥವಾ ನೀವು ಅವರಿಗೆ ಹಿಂದಿ ಕಳಿಸ್ತೀರ ಇಲ್ಲ ಸರ್ ತುಂಬ ಉತ್ಸುಕರಿದ್ದಾರೆ ಕನ್ನಡ ಕಲಿಯೋಕ್ಕೆ ನಾ ಕನ್ನಡ ಕಲಿಬೇಕು ಅನ್ನೋ ಉತ್ಸುಕತೆ ತುಂಬ ಕಾಣಿಸ್ತಿದೆ ಅವರಲ್ಲಿ ತಮಿಳ್ ಮಾಡಿದರೆ ಮಲಯಾಳಂ ಮಲಯಾಳಂ ಸರ್ ಮಲಯಾಳಂ ಮಾಡಿದರೆ ಹಿಂದಿ ಗೊತ್ತೇ ಇದೆ ಎಲ್ಲವೂ ಇದೆ ತೆಲುಗು ಮಾಡ್ತಿದ್ದಾರೆ ಅದು ಇದೆ ಕನ್ನಡ ಮುಟ್ಟಿಲ್ಲ ಕನ್ನಡ ಕಲಿಬೇಕು ಅನ್ನೋ ಆಸೆ ಇದೆ ಹಿ ವಾಂಟ್ಸ್ ಟು ಲರ್ನ್ ಕನ್ನಡ ಸೊ ಅದಕ್ಕೆ ಹೇಳೋದು ಆ ಕಲಿಯುವಿಕೆಯಲ್ಲಿ ನಾನು ಏನಾದರೂ ಕಲಿಬಹುದಾ ಅನ್ನೋ ಅಂಥದ್ದು ಅಂದರೆ ಟೇಕ್ ತುಂಬ ಚೆನ್ನಾಗಿರುತ್ತೆ ಅಂತ ಅನ್ನೋದು ನನ್ನ ಅಭಿಪ್ರಾಯ ಅಂತ ಅಷ್ಟೇ ಸುಜಯ್ ಶಾಸ್ತ್ರಿ ಸರ್ ಸೈಶಿವಮೂರ್ತಿ ಕನ್ನಡ ನಮಸ್ಕಾರ ಸರ್ ನಮಸ್ತೆ ನಿಮ್ಮ ನಾನು ಸೆಟ್ಲಡು ಸಡೈರ್ ಕಾಮಿಡಿ ಏನೋ ಜೋಕ್ ಮಾಡ್ತಿರ್ತೀರಿ ಕಾಮಿಡಿ ಮಾಡ್ತಿರ್ತೀರಿ ಈ ಥರ ಎಲ್ಲ ಮಾಡ್ತಿದ್ರಿ ಅನುರಾಗ್ ಕಶ್ಯಪ್ ಈಸ್ ಅ ವೆರಿ ಡಿಫ್ರೆಂಟ್ ಫ್ರೆಂಟ್ ಆಫ್ ಇದು ವೆರಿ ಡಿಫ್ರೆಂಟ್ ಕ್ಯಾರೆಕ್ಟರ್ ಅಂದರೆ ಈಸ್ ಎ ಪರ್ಸ್ನಲ್ ಸಿನಿಮಾಗಳು ಅವ್ರನ್ನ ನೋಡೋ ರೀತಿ ಕೂಡ ಪರ್ಸ್ನಲ್ಲಿ ಆಗಿರುತ್ತೆ ಬೇರೆ ಥರ ಇರುತ್ತೆ ಆ ಕಾಂಬಿನೇಷನ್ ಹೆಂಗಾಯಿತು ಅಂತ ಇದೊಂಥರ ಟ್ರೈನು ಮತ್ತು ಸೈಕಲ್ಲು ಒಟ್ಟಿಗೆ ಹೋದಂಗೆ ಆಗ್ತಾ ಇದೆಯಲ್ಲ ಅಂತ ಹೌದು ಬೇಸಿಕಲಿ ಅವರು ನೋಡೋದಕ್ಕೆ ಹಿ ಲುಕ್ಸ್ ವೆರಿ ಥರ ಅವ್ರ ಹತ್ರ ಹೋಗಿ ಮಾತಾಡಿದಾಗ ಚಿನ್ಮೈ ಅಂತೀವಲ್ಲ ನಾವು ಯಾವಾಗಲೂ ನಗ್ತಾ ಇರ್ತಾರ ಮನುಷ್ಯ ಸೊ ಅಂದರೆ ಇಬ್ರು ನಗಸೋಂಥವರು ಒಂದು ಬೇರೆ ಥರ ಸಿನಿಮಾ ಮಾಡ್ಬೋದು ಅಂತ ಅನಿಸುತ್ತೆ ಕಶಪ್ ಇಸ್ ಹಿ ಮೈ ಹಿ ಕ್ಯಾನ್ ಹಿ ಮೈ ಬಿರ್ ಹ್ಯೂಮರ್ ಯೋರ್ ಹ್ಯೂಮರ್ ಇಸ್ ಈಸ್ ಅಂದರೆ ಅದೇ ಹೇಳಿದ್ನಲ್ಲ ಯಾವಾಗಲೂ ಖುಷಿಯಾಗಿ ನಕ್ಕೊಂಡು ಮಾತಾಡ್ತಿರ್ತಾರೆ ಅದು ಪ್ರೆಸ್ ಆಗುತ್ತೆ ಸರ್ ಇಬ್ರು ಹಾಸ್ಯಕ್ಕೆ ಪ್ರೀತಿ ತೋರಿಸೋವಂಥವ್ರು ಒಂದು ಬೇರೆ ಥರ ಸಿನಿಮಾ ಮಾಡಿಬಲ್ಲಿವ ಅನ್ನೋಂಥದ್ದು ಇರುತ್ತೆ ಆವಾಗಲೇ ಹೇಳ್ತಿದ್ರಿ ಅಂದರೆ ಈ ಸ್ಟೋರಿಗೆ ಅನುರಾಗ್ ಕಾಶ್ಯಪೇ ಬೇಕಿತ್ತು ವೈ ಅಂತ ನೀವೇ ಹೇಳ್ತಿದ್ರಿ ಎನಿ ಪರ್ಟಿಕ್ಯುಲರ್ ರೀಸನ್ ಅಂದರೆ ನೀವು ಅನುರಾಗ್ ಅವ್ರನ್ನ ಇದಕ್ಕೆ ಚೂಸ್ ಮಾಡ್ಕೊಳ್ಳೋಕ್ಕೆ ಆ್ಯಸ್ ಎ ಆಗಿ ನಿಮಗೆ ಪರ್ಸ್ನಲ್ ಅದು ಆಸಕ್ತಿನ ಅಥವಾ ಸ್ಟೋರಿ ಇಂಟ್ರೆಸ್ಟ ನಿರ್ದೇಶಕನಿಗೆ ಪರಿಸ್ಥಾನ ಒಂದು ಆಸೆ ಇದ್ದೇ ಇರುತ್ತೆ ಸರ್ ಇವ್ರ ಜೊತೆ ಕೆಲಸ ಮಾಡಬೇಕು ಅನ್ನೋದು ಅದೊಂದು ಒಂದು ಒಂದು ಸೈಡ್ ಆದರೆ ಬಟ್ ನೀವು ನಂಬಲ್ಲ ಇದೊಂದೇ ಫೋಟೋ ಕ್ಲಿಕ್ ಮಾಡಿರೋದು ಈ ಇದರಲ್ಲಿ ವೈ ಐ ವಿಲ್ ರೆಫರ್ ದಿಸ್ ಆಲ್ ಟೈಮ್ ಅಂತ ಹೇಳೋದಕ್ಕೆ ನನ್ನ ಡಿಸೈನರ್ ಅಭಿಷೇಕ್ ಅಂತ ಇಲ್ಲೇ ಕೂತಿದ್ದಾನೆ ಅಪ್ಪಾಜಿ ನನಗೆ ಈ ಫೋಟೋ ಬೇಕಪ್ಪಾಜಿಯಿಂದ ಡಿಸೈನ್ ಮಾಡೋದಕ್ಕೆ ಮಾಡಿ ತೊಗೊಳಪ್ಪ ನಿನ್ಗೋಸ್ಕರ ನನಗೆ ಅಂತ ಎಂತ ಅಪ್ಪಜಿ ಒಂದು ಅರ್ಧ ಗಂಟೆ ನಾವು ದಯವಿಟ್ಟು ಆಚೆ ಅಪ್ಪಜಿ ಅಂತ ಎಲ್ಲೋ ಇದೊಳ ರಮೀಜ್ ನನ್ನ ನನ್ನ ನಮ್ಮ ನಾನೇ ಡೈರೆಕ್ಟರ್ ಕೂಡ ಇದಕ್ಕೆ ನಾನು ಪಕ್ಕ ಕೂತಿರ್ಬೇಕು ಅಪ್ಪಜಿ ಅಪ್ಪಜಿನಿಂದ ಅಮ್ಮ ಅಂತ ಕಾಪಿ ಕೊಡಬೇಕು ದಯವಿಟ್ಟು ಅಪ್ಪಜೀನ್ ಯಾಕೆ ಅರ್ಧ ಗಂಟೆ ಅಂದ್ನ ಚಿಕ್ಕ ಮನುಷ್ಯ ಇದು ಕೊಟ್ಟ ಸೊ ಅಂದರೆ ಹೇಳೋದು ಅಂತಂದರೆ ಅವ್ನು ಡಿಸೈನ್ ಮಾಡಿದ್ದು ಒಂದು ಸೈಡ್ ಆದರೆ ಆತನ ಆತನ ಅವಸ್ಥೆ ಏನಾಗಿತ್ತು ಎಷ್ಟು ದಿವಸ ನಿದ್ದೆ ಮಾಡಿರಲಿಲ್ಲ ಎಲ್ಲವೂ ಸೈಡ್ಗಿಟ್ಟರೆ ಜಸ್ಟ್ ಬಂದರು ಮೇಕಪ್ ಹಾಕೊಂಡ್ರು ಸುಮ್ಮನೆ ಹಿಂಗೆ ನೋಡಿದ್ರು ಅಷ್ಟೇ ಸರ್ ಹಂಗೇರಿ ಸರ್ ಹಂಗೇರಿ ಸರ್ ಹಂಗೇರಿ ಸರ್ ಬಂದು ಕೇಳಿ ಒಂದೇ ಪ್ರಶ್ನೆ ಬಿಜೆಪಿ ಕ್ಯಾಕರ್ಣ ಅಂದರು ಕ್ಯಾಕರ್ಣ ಅದು ಸರ್ ಅವ್ರು ಕಡೆ ಹೋಗೋ ಸರ್ ಮಿಕ್ಕಿದ್ದು ನಾವು ಮಾಡ್ಕತ್ತೀವಿ ಅಂತ ಆ ಇರಬೇಕಲ್ಲ ಸರ್ ಅಂದರೆ ನಮ್ಮಲ್ಲಿ ಇಲ್ಲ ಅನ್ನೋ ಉದ್ದೇಶ ಅಲ್ಲ ಅದು ಅನ್ಯಥಾ ಭಾವನೆ ಆಗೋಗುತ್ತೆ ಆ ಮಾತು ಹೇಳಿದ್ರೆ ಅವರು ಅಲ್ಲಿಗೆ ಹೋದಾಗ ನೀನು ತುಂಬ ಚೆನ್ನಾಗಿ ಆ್ಯಕ್ಟ್ ಅಂದರು ನನಗೆ ನೆಕ್ಸ್ಟ್ ಕ್ವೆಶನ್ ಅದೇ ಹಪ ಹಪಿ ಅಲ್ವಾ ನಿಮ್ಮ ಸಿನಿಮಾದಲ್ಲಿ ಒಂದು ಚಾನ್ಸ್ ಬೇಕು ಸರ್ ಅದೇ ಅರೆ ಕರುಂಗ ಯಾರು ಜಾವ ಯಾರು ಅಂತಂದರು ಅಂದರೆ ಆಸೆ ಇರುತ್ತೆ ನಟನಿಗೆ ಅನ್ನೋ ಉದ್ದೇಶ ಅಷ್ಟೇ ಒಂದು ವೇಳೆ ಈ ಪ್ರಾಜೆಕ್ಟ್ನ ನಾನು ಮಾಡೋದೇ ಇಲ್ಲ ನನಗೆ ಇದು ಬ್ಯುಸಿ ಇದ್ದೀನಿ ಅಥವಾ ನನಗೆ ಇಷ್ಟ ಇಲ್ಲ ಅಂತ ಅನುರಾಗ್ ಕಾಶ್ಯಪ್ ರಿಜೆಕ್ಟ್ ಮಾಡಿದರೆ ವಾಟ್ ಈಸ್ ನೆಕ್ಸ್ಟ್ ಸ್ಟೆಪ್ ಇದಕ್ಕೆ ನಮ್ಮ ಸಾರ್ ತುಂಬ ಚೆನ್ನಾಗಿ ಉತ್ತರ ಕೊಡ್ಬೋದು ಯಾಕೆಂದರೆ ಮಾಡಲ್ಲ ಅಂತಂದರೆ ಸಾರ್ ನನಗೆ ಗೊತ್ತಿಲ್ಲ ಸಾರ್ ಅಂತ ನಾನು ಹಠ ಮಗು ಥರ ಅವರು ಅದಕ್ಕೆ ಉತ್ತರ ಕೊಡ್ತಾರೆ ಕೇಳಿ ಚೆನ್ನಾಗಿದೆ ಅದು ಸ್ಟಾರ್ಟ್ ಆಗೋಂಕು ಮುಂಚೆನೇ ಕಾಂಟ್ರವರ್ಸಿ ಬೇಡ ಸರ್ ಸ್ಟಾರ್ಟ್ ಆಗಿಬಿಡಿ ಆಮೇಲೆ ನೋಡೋಣ ನಮಗೆ ಅನುರಾಗ್ ಕಾಶ್ಯಪ್ ಸರ್ ಇವ್ರಿಗೆಲ್ಲ ಕನೆಕ್ಟ್ ಆಗ್ತಾಯಿದ್ದಾರೆ ಅಂದರೆ ರಾಜವೀರ್ ಶೆಟ್ಟಿ ಆ್ಯಂಡ್ ಪವನ್ ಆ್ಯಂಡ್ ಒನ್ ಮೋರ್ ಡೈರೆಕ್ಟರ್ ಸೊ ಹೇಗೆ ನಿಮಗೆ ಕನ್ನಡದ ಜೊತೆಗೆ ನಿಮ್ಮ ಕನೆಕ್ಷನ್ ಹೇಗಿದೆ ರೀಸೆಂಟ್ ಡೇಸ್ How's your connection with kannada uh, my con connection with kannada industry actually uh, in a very strange way goes back to long time uh, i was here in the 90s i saw the shooting of upendra i was on the ship set i, I went to bangalore udupi and i remember uh, ramgopal verma who's my mentor he he Asked me to see two, three films. One was the Telugu film, and two films for Upendra, A and Om. And the Telugu film was uh, Krishna Vamsi's film. And he was shooting for a film called Prem Katha at that time. So I spent that time in 90s in Bangalore, and we used to have office in Chennai where I was working with Manisar and I was working with Ramgopal Orma and Shankar. Everybody has to work with. As a very young writer, I started. There's a tribute to Dr. Rajkumar in my film Yellow Boots uh, to a song. And I got Gulshan Devaiah who actually should be acting in more Kannada films because he's actually from here. And now I have just recently produced a film which was in Berlin, Vagachipani, which is a Kannada film by Natesh Hegde. And Natesh Hegde has, and Rajbi Shetty have also done small role in my film. In Hindi film. So, Raj Bishetty left everything and came and gave me five days of his life to act in my movie. So, we are connected through cinema. Rishab, I keep talking to because he was the one who made Vagachipani possible. And I later on came on board to finish the film. So, I've been talking to people here a lot. And I've been following up on cinema a lot. I remember when first KGF was made. Yash had come with the film all the way to Bombay. Shows the film trying to get a buyer. So there is some kind of a connection. Connection is largely through cinema. It's not just the language. The language of cinema kind of connects people, it transcends all barriers. So we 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 are connected. And if the character that I have played in Rifle Club is a Mangalorean. ಆಗಿರುತ್ತೆ ಫುಟ್ಬಾಲ್ ಆಗಿರುತ್ತೆ ಮತ್ತೊಂದು ಬ್ಯಾಸ್ಕೆಟು ಯಾವ ರೀತಿ ಆಗಿರುತ್ತೆ ಈ ರೀಸೆಂಟಾಗಿ ಸಾಕಷ್ಟು ಸಿನಿಮಾಗಳು ಬಂದೋಗಿದೆ ಏಯ್ಟ್ ಸಿನಿಮಾ ಅದು ಒಂದು ಯಾಕೆ ಸ್ಪೆಷಲ್ ಆಗುತ್ತೆ ಒಂದು ಅನುರಾಗ್ ಕಶ್ಯಪ್ ಸರ್ ಇದರ ಒಂದೇ ಕಾರಣಕ್ಕೆ ಜನ ಥಿಯೇಟ್ರಿಗೆ ಬರಬೇಕಾ ಅಥವಾ ಬೇರೆ ಏನು ಏನು ಇಟ್ಕೊಂಡು ನೀವು ಮಾಡ್ತೀರ ಎಲ್ಲ ಸ್ಪೋರ್ಟ್ಸು ಸಿನಿಮಾಗಳಲ್ಲೂ ಕೂಡ ಸ್ಟಾರ್ಟಿಂಗು ಒಂದು ಟೀಮ್ ಕಟ್ತಾರೆ ಲಾಸ್ಟಿಗೆ ಎರಡೂನೇ ಒಂದು ಅಪೋಸಿಟ್ ಟೀಮ್ ಬರುತ್ತೆ ಇಬ್ಬರು ಕಿತ್ತಾಡ್ತಾರೆ ಕೊನೆಗೆ ಒಂದು ಮೋಟಿವೇಶನ್ ಕೊಟ್ಬಿಟ್ಟು ಆ ಸಿನಿಮಾ ಆ ಒಂದು ಸಿನಿಮಾದಲ್ಲಿ ಫೈನಲ್ ಆಗಿ ಒಂದು ಹೀರೋ ಟೀಮನ್ನ ಗೆಲ್ಸೋದು ಇದು ಎಲ್ಲ ಸ್ಪೋರ್ಟ್ಸಲ್ಲೂ ಬರುತ್ತೆ ಕ್ರಿಕೆಟ್ ಆಗಿರ್ಬೋದು ವಾಲಿಬಾಲ್ ಥ್ರೋಬಾಲ್ ವಾಟ್ ಅವರ್ ಇಟ್ ಈ ಸಿನಿಮಾವನ್ನು ಪ್ರೇಕ್ಷಕರು ಎರಡೆರಡು ಗಂಟೆ ಯಾಕೆ ಕುತ್ಕೊಂಡು ನೋಡಬೇಕು ಈ ಥರ ಬದಿ ಹೇಳ್ಕೊಡ್ತಾನೆ ಸರ್ ಹಿ ವಿಲ್ ಟೀಚ್ ಲೈಫ್ ಇನ್ ಕ್ಲೈಮ್ಯಾಕ್ಸ್ ಬರೀ ಸ್ಪೋರ್ಟ್ಸ್ ಸಿನಿಮಾ ಆಗಿರಲ ಇದು ಬದುಕು ಹೇಳ್ಕೊಡ್ತಾನೀತಾ ಅದಕ್ಕೆ ಈ ಸಿನಿಮಾ ನೋಡಬೇಕು ಅಂತ ಅನ್ಸುತ್ತೆ ನನಗೆ ಏಕೆಂದರೆ ನಾರ್ಮಲಿ ಒಂದು ಅದೇ ಆ್ಯಸ್ ಯು ಸೆಡ್ ಸೋಲು ಗೆಲುವು ವಿನ್ ಅ ಲೂಸ್ ದಟ್ ಈಸ್ ಆಲ್ವೇಸ್ ದೇರ್ ಇನ್ ಪಾರ್ಟ್ ಆಫ್ ದಟ್ ಬಟ್ ಸೋತು ಗೆಲ್ಲಬೇಕು ಇದ್ದು ಜೀವಿಸ್ಬೇಕು ಬದುಕಬೇಕು ಅನ್ನೋದನ್ನು ಹೇಳ್ಕೊಟ್ಟು ಹೋಗ್ತಾನಲ್ಲ ಒಬ್ಬ ವ್ಯಕ್ತಿ ಅವಾಗ ನಿಜವಾಗ್ಲೂ ಒಂದು ಹೀರೋ ಆಗ್ಬಿಡ್ತಾನೆ ಅದು ಈ ಸಿನಿಮಾದ ಒಂದು ಒಂದು ಹೊರತಾಗಿರುವಂಥ ವಿಚಾರ ಪ್ಲಸ್ ಆಗುತ್ತೆ ಅಂತ ಅಷ್ಟೇ ಸರ್ ಈಗ ನೀವು ರೀಸೆಂಟಾಗಿ ಬಂದು ಕಾಂತಾರ ಸಿನಿಮಾದಲ್ಲಿ ಸಗಣಿ ಪಿಂಟು ಅಂತೇಳಿ ಒಂದು ಅದ್ಭುತವಾದ ಕಾಮಿಡಿ ಮಾಡಿದ್ರಿ ಬೆಲ್ಬಾಟಮ್ ಸರಿ ಸರಿ ಬೆಲ್ಬಾಡ್ಯೂಸರ್ ಇಲ್ಲೇ ಬಂದಿದ್ದಾರೆ ಗಾಬರಿಯಾಗುತ್ತೆ ನಾವು ಸರಿ ಬೆಲ್ಬಾಟಮಲ್ಲಿ ಸಗಣಿ ಪಿಂಟು ನಮಗೆ ತುಂಬ ಇಷ್ಟವಾಗಿದ್ದು ಅಷ್ಟು ಕಾಮಿಡಿ ಆಗಿದ್ದ ವ್ಯಕ್ತಿ ಒಂದು ಒಳ್ಳೆ ಸೀರಿಯಸ್ ಆಗಿರೋ ಜೀವನದ ಪಾಠ ಹೇಳ್ಕೊಡ್ತಿರೋ ಅಂತ ಕಥೆನ ಆಯ್ಕೆ ಮಾಡ್ಕೊಂಡಾಗ ನಿಮಗಿರೋ ಚಾಲೆಂಜಸ್ ಏನು ಅದು ತುಂಬ ಜನಕ್ಕೆ ಗೊತ್ತಿಲ್ಲ ಸರ್ ನನ್ನ ಸ್ಪೆಷಲೈಸೇಷನ್ ಸೀರಿಯಸ್ ಥಿಯೇಟ್ರ್ ಮಾಡೋದು ನನ್ನ ಥಿಯೇಟ್ರ್ ಶುರು ಮಾಡೋ ಮೂವತ್ತೈದು ವರ್ಷ ಆಯಿತು ನನ್ನ ಸ್ಪೆಷಲೈಸೇಷನ್ನೇ ಸೀರಿಯಸ್ ಆಗಿ ನಾನು ಆ್ಯಕ್ಟ್ ಮಾಡಿರೋದು ಪೀಪಲ್ ಹ್ಯಾವ್ ಟೇಕನ್ ಇಟ್ ಐ ಕ್ಯಾನ್ ಡೂ ಫನ್ ಕ್ಯಾರೆಕ್ಟರ್ಸ್ ಕಾಮಿಡಿ ಕ್ಯಾರೆಕ್ಟರ್ಸ್ ಮಾಡ್ಬೋದು ಅಂತ ಬಟ್ ದೇ ಹ್ಯಾವ್ ನಾಟ್ ಸೀನ್ ವಿ ಆನ್ ದ ಅದರ್ ಸೈಡ್ ಆ ಕಡೆ ಏನಾರು ನೋಡಿದ್ರೆ ಬಹುಶಃ ಬೀಳಬಹುದೇನೋ ಸೊ ಹಾಗಾಗಿ ಅದನ್ನು ಹೇಳೋ ಅಂದರೆ ನಂಗೆ ಅವಕಾಶ ಸಿಕ್ಕಿಲ್ಲ ತುಂಬ ಮುಖ ಡೈರೆಕ್ಟಾಗಿ ಹೇಳೋದಾದರೆ ಬರೀ ಕಾಮಿಡಿ ಮಾಡ್ತಾನೆ ಎಷ್ಟೋ ಡೈರೆಕ್ಟರ್ಗಳು ಹೇಳಿದ್ದಾರೆ ನಾ ಐ ಡೋಂಟ್ ಹ್ಯಾವ್ ಎನಿ ಕಾಮಿಡಿ ಕ್ಯಾರೆಕ್ಟರ್ ಇನ್ ದಿಸ್ ಫಿಲ್ಮ್ ಅಯ್ಯೋ ಇಂಗ್ಲೀಷಲ್ಲಿ ಬಂದ್ಬಿಡ್ತು ನೋಡಿ ಕಾಮಿಡಿ ಕ್ಯಾರೆಕ್ಟರ್ ಯಾವುದೂ ಇಲ್ಲ ಅಂತ ಅನ್ಬಿಡ್ತಾರೆ ಸಿನಿಮಾದು ಡೋ ಕ್ಯಾರೆಕ್ಟರ್ ಚೆನ್ನಾಗಿರೋದು ಕೊಡೋ ಚೆನ್ನಾಗಿರೋದು ಯಾವ ಥರದ್ದು ಬೇಕಾದ್ರೂ ಮಾಡ್ತೀನಿ ಕೊಡೋ ನಾನು ನಂಬೋ ಪ್ಲೀಸ್ ಅನ್ನೋ ಕಾಲನೂ ಇದೆ ಸೊ ಈಗ ಎ ವಿ ಆರ್ ಸರ್ ಒಂದು ಮಾಡ್ದದಾ ನಾನು ಇದನ್ನು ಮಾಡ್ದದ ಅಂತಂದಿದ್ದಾರೆ ಸೊ ನಾನು ಕೇಳಿದ್ದು ದೊಡ್ಡ ಶಕ್ತಿ ಕೊಟ್ಟಿದ್ದಾರೆ ಬಳಸ್ಕೋಬೋದಿರೋ ಶಕ್ತಿನೆಲ್ಲ ಏನೋ ಪ್ರಯೋಜನ ಬೇರೆ ಮಟ್ಟದಲ್ಲಿ ಆಗುತ್ತೆ ಇದು ಅಂತ ಒಂದು ಯೋಚನೆ ಅಷ್ಟೇ ಸುಜಯ್ ಯೂಶ್ವಲಿ ಅನುರಾಗ್ ಕಶ್ಯಪ್ ಅವ್ರನ್ನ ಕರೆತರುವ ಪ್ರಯತ್ನ ಸ್ಯಾಂಡಲ್ವುಡಲ್ಲಿ ಅಲ್ಲಿ ಹಿಂದೆ ಕೂಡ ಆಗಿತ್ತು ಅದು ಆಗಿರಲಿಲ್ಲ ಸೊ ನೀವು ಮಾಡಿರಿ ಅದು ಒಳ್ಳೆಯದು ಆದರೆ ಅನುರಾಗ್ ಕಶ್ಯಪು ನಿಮಗೆ ತುಂಬ ದುಬಾರಿ ಆದ್ರೆ ಅಥವಾ ಅನುರಾಗ್ ಕಶ್ಯಪ್ ಅವ್ರನ್ನ ಮೇಂಟೈನ್ ಮಾಡೋದು ಸುಲಭನ ಕಷ್ಟನ ಸರ್ ಯು ಕಾಸ್ಟ್ಲಿ ಸರ್ ಆರ್ ಯು ಕಾಸ್ಟ್ಲಿ ಐ ಆಮ್ ವೆರಿ ಟು ವಾಟ್ ರಿಲಿಜನ್ ಸಿನಿಮಾ ಇಸ್ ಮೇಡ್ ಇನ್ ಸರಳ ಸರ್ ಬಹಳ ಸರಳ ವ್ಯಕ್ತಿ ಪ್ರಶ್ನೆ ಇರುತ್ತೆ ಸರ್ ಅದನ್ನೇ ಸರ್ ನನ್ನ ಒಂದು ನನ್ನಲ್ಲಿರೋ ಒಂದು ಇದನ್ನು ಆತ ಬ್ರೇಕ್ ಮಾಡಿದ್ರು ಸರ್ ನಮ್ಮ ಪ್ರೊಡ್ಯೂಸರು ಏನು ಅಂದರೆ ಯಾರು ಸಿಗಲ್ಲ ಅನ್ನೋ ಮಟ್ಟಕ್ಕೆ ಯಾರು ಇರೋದಿಲ್ಲ ದಾ ಯಾರು ಬೇಕದ ಅಂದರು ಸರ್ ನಂಗೆ ಆಸೆ ಇದೆ ಸರ್ ಹನ್ನೂರ ಕಷ್ಟ ಬೇಕು ನನಗೆ ಅಂತಂದರೆ ಟೂ ಡೇಸ್ ಟೈಮ್ ಕುಡಿದದಾ ಟೂ ಡೇಸ್ ಆದಮೇಲೆ ಫೋನ್ ಬರುತ್ತೆ ಅವ್ರದ್ದು ದದಾ ನಾನು ಯಾರನ್ನೋ ಮೀಟ್ ಮಾಡಿದ್ದೀನಿ ನಿಮ್ಗೆ ಯಾಕೆ ಬೇಕವೆಲ್ಲ ನಾನು ಯಾರನ್ನೋ ಮೀಟ್ ಮಾಡಿದ್ದೀನಿ ನಿಮಗೆ ಅವ್ರ ಜೊತೆ ಒಂದು ಅರ್ಧ ಗಂಟೆ ಕಾಲ ಕಳೆಯಕ್ಕೆ ಸಿಗುತ್ತೆ ಅಂದರೆ ನೀವು ನಂಬಲ್ಲ ಎರಡೆರಡು ಸಿನಿಮಾ ಎಡಿಟಿಂಗ್ ನಡೀತಿತ್ತು ಇವ್ರದು ಇವರು ಮನೆ ಒಳಗೆ ಎಂಟ್ರಾದರೆ ಮೂರು ಸಾವಿರ ಸಿ ಡಿ ನೆಲದ ಮೇಲೆ ಇರುತ್ತೆ ಮೂರು ಸಾವಿರ ಸಿ ಡಿ ನಾನು ಅದಕ್ಕೆ ಫಸ್ಟ್ ಕೆಸ್ಟ್ ಕ್ವಶನೇ ಅವ್ರದು ನಿಮ್ಮರು ಕಳ್ಳರು ಬರ್ಬೋದಾ ಅಂತೆ ಕ್ಯಾನ್ ರಾಬರ್ಸ್ ಎಂಟರಿಯರ್ ಹೌಸ್ ಅಂದೆ ನೋ ಯು ಆರ್ ನಾಟ್ ಅಲೌಡ್ ಅಂದರು ನೀನು ಬರೋ ಹಾಗೆ ಇಲ್ಲ ನಮ್ಮ ಮನೆಗೆ ಅಂತ ಯಾಕೆಂದರೆ ಜಗತ್ತಿನ ಸರ್ವಶ್ರೇಷ್ಠ ಸಿನಿಮಾಗಳು ಸಿ ಡಿ ಪ್ರಕಾರದಲ್ಲಿ ಇವ್ರ ಮನೆಯಲ್ಲಿದೆ ಅಂದರೆ ಒಬ್ಬ ಸಿನಿಮಾದ ಹುಚ್ಚು ಪ್ರೇಮಿ ಈ ಥರ ಹುಚ್ಚು ಪ್ರಯತ್ನಕ್ಕೆ ಕೈ ಹಾಕ್ತಾನೆ ಅಂತಂದಾಗ ಅದು ಒಂದು ವರವೇ ಸರ್ ಅಂದರೆ ಸಿಕ್ತು ನನಗೆ ಅವಕಾಶ ಸಿಕ್ತು ಅದು ಎ ವಿ ಆರ್ ಸರ್ ಅದನ್ನು ಮಾಡಿಕೊಟ್ರು ಆ್ಯಂಡ್ ಇವರು ಅದಕ್ಕೆ ಸಮ್ಮತಿ ಕೊಟ್ಟರು ಸೊ ಇನ್ನು ಮಿಕ್ಕಿದ್ದು ತಾನಾಗ್ತಾನೆ ಆಗುತ್ತೆ ಅಂತ ಒಂದು ಸ್ವಲ್ಪ ಟೈಮ್ ಕೊಡಿ ಸರ್ ಎಲ್ಲ ಇವಾಗಲೇ ಹೇಳಿಬಿಟ್ರೆ ದಣಿ ನನ್ನ ನಂಬಿ ಪ್ಲೀಸ್ ಸರ್ ಇನ್ನು ತುಂಬ ಇದೆ ಸರ್ ಸರ್ ನಮಸ್ಕಾರ ಸರ್ ಐಮ್ ಐ ಫ್ರಮ್ ಗ್ಲೋಬಲ್ ಕನೆಕ್ಟ್ ಐ ಬಿಲಾಂಗ್ ಟು ಎ ಡಿಜಿಟಲ್ ಪಬ್ಲಿಕೇಶನ್ ಇನ್ಫ್ಯಾಕ್ಟ್ ಐ ನೋ ಮೈ ಮದರ್ ಟಂಗ್ ಇಸ್ ಕನ್ನಡ ಬಟ್ ಸ್ಟಿಲ್ ಐ ಆಮ್ ಗೋಯಿಂಗ್ ಟು ಟಾಕ್ ಇನ್ ಇಂಗ್ಲೀಷ್ ಬಿಕಾಸ್ ಇಟ್ ಕನೆಕ್ಟ್ಸ್ ಇವನ್ ಅನುರಾಗ್ ಕಶ್ಯಪ್ ಆಲ್ಸೋ ದ ಕ್ವಶನ್ See, you are not just a director; you are a writer also. So, when and you have written the story, is Anurag Kashyap was chosen, or he, the story was made for him? Both, sir. Both. And one some, more thing: one some more stories thing. are made for one, one, one person. Yeah. In public forum, we will say that yes, sir. Sir, sincerely, sir, sir, it is only written for you, sir. No. No. My first choice, him, I got him. You got him. Ashtar. So, and second thing, when the picture completes, it's a dream of a director. And I'm sure you are very close to your dream or your dream is fulfilled. And how easy it was to handle Anurag Kashyap. You know that Anurag Kashyap has got his own personality in the film industry. So, with that, Imagination with with that introduction, how you felt very easy to handle uh, Andra Kashyap, or how Andra Kashyap was very cooperative to you. Sir, it is it is a beautiful mutual, sir, I oh. will tell you. When I I went to his house, na, oh. it was very uh, easy for him to talk to me, it was very easy for me to talk to him. Hmm. There it starts. Yeah. When, when a person talks to you in a very proper and a very decent mode, hmm. uh, ಆ್ಯಸ್ ಅ ಡೈರೆಕ್ಟರ್ ಆಸ್ ಅ ಹ್ಯೂಮನ್ ಬೀಯಿಂಗ್ ಆ್ಯಸ್ ಅನ್ ಆ್ಯಕ್ಟರ್ ಆಸ್ ವಾಟ್ ಎವರ್ ಯು ಆರ್ ಯು ಎಸ್ ಸ್ಟಾರ್ಟ್ ಎಡ್ ವಿನ್ನಿಂಗ್ ಈಸ್ ವಾಟ್ ಐ ಥಿಂಕ್ ಆಪೋಸಿಟಿಂದ ರೆಸಿಪ್ ರೀ ತುಂಬ ಚೆನ್ನಾಗ್ ಆಯಿತು ಅಂತಂದಾಗ ಹಾಂ ಒಂದು ಹತ್ತು ನಿಮಿಷ ಕೂತ್ಕೋ ಅಲ್ಲಿ ಅನ್ನೋದಕ್ಕೂ ಬನ್ನಿ ಸರ್ ಒಂದು ಐದು ನಿಮಿಷ ಕೂತ್ಕೊಳ್ಳಿ ಅನ್ನೋಕ್ಕೂ ವ್ಯತ್ಯಾಸ ಇದೆಯಲ್ಲ ಹೀ ಸೆಟ್ ಬನ್ನಿ ಸರ್ ಹತ್ತು ನಿಮಿಷ ಕೂತ್ಕೊಳ್ಳಿ ಮಾತಾಡೋಣ ಆರಾಮಾಗಿ ದಾಟ್ ಇಸ್ ವಾಟ್ ಹೀ ಇಸ್ ಸೊ ಅಲ್ಲಿಂದ ಗೆಲುವು ಶುರುವಾಗೋಯಿತು ಅಂತ ನನ್ನ ಅಭಿಪ್ರಾಯ ಆ್ಯಂಡ್ ಸೆಕೆಂಡ್ ಥಿಂಗ್ ಎವ್ರಿ ಕ್ಯಾರೆಕ್ಟ್ ಎವ್ರಿ ನಂಬರ್ ಹ್ಯಾಸ್ ಗಾಟ್ ಇಟ್ಸ್ ಕ್ಯಾರೆಕ್ಟರ್ ಯುನಿಕ್ ಕ್ಯಾರೆಕ್ಟರ್ ವಾಟ್ ಈಸ್ ದಿಸ್ ಏಟ್ ಎಕ್ಸಾಕ್ಟ್ಲಿ Sir, the, I, I need I, some more uh, time first the, immediately when i saw i thought it is going to be a jersey number but seeing the poster i felt that he is not a player definitely he is going to be a coach because his eyes tells that some dream is there in his eyes yeah uh, that's the reason i'm telling you I, I first i thought it is the jersey number but it is not a jersey number of Anurag Kashyap. Maybe I think he wants to complete the dream through somebody else. Sir, if I give you five more minutes, I think you will tell the story. I am not going to no, tell I, you, sir, I, I have <laughs> not gone through the story. I have not gone through the story. Sir, but better, sir, sir. I have only read the poster. I have only read the poster. Yes, yes. Uh, your, only your, with that poster, I am just your imagining. Re your reading capabilities. ಎಲ್ಲೋ ಹೋಗ್ಬಿಟ್ಟಿದೆ ಎಲ್ಲ ಹಾಗಾಗಿ ಯು ಆರ್ ವೆರಿ ಮಚ್ ಕ್ಲೋಸ್ ಸರ್ ಬಟ್ ಐ ಟೈಮ್ ಟು ಐ ವಿಶ್ ನೀಸ್ ಸಿನ್ಸ್ ಅನ್ರಾ ಕಶ್ಯಪ್ ಯುವರ್ ಸ್ಟೋರಿ ಐ ಆಮ್ ಕ್ವೈಟ್ ಈಗರ್ ಟು ಗೋ ಥ್ರೂ ದಟ್ ಅಂಡ್ ಐ ವಾಂಟ್ ಯು ಟು ಹಿಟ್ ದ ಸ್ಕ್ರೀನ್ಸ್ ಆಸ್ ವೆಲ್ ಆಸ್ ಪಾಸಿಬಲ್ ಥ್ಯಾಂಕ್ ಯು ಸೋ ಮಚ್ ಸರ್ ಥ್ಯಾಂಕ್ ಯು ಆಲ್ ಬೆಸ್ಟ್ ಆಲ್ ದ ಬೆಸ್ಟ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಗ್ಯಾರಂಟಿ ನ್ಯೂಸ್ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ